ಸರ್, ಈಗ ಮೊನ್ನೆ ಒಂದು ಅಜ್ಜಿದು ಏನು ಹೇಳ್ತಂತಂದ್ರೆ ತಾವ ಅಜ್ಜಿಗೆ AC ಆಫೀಸ್ದಾಗಿಂದ ಅದೇ.
ಮೊನ್ನೆ ಚಿಕ್ಕೋಡಿ ವಿಭಾಗೀಯ ಅಧಿಕಾರಿಗಳಾದಂಥ ಸಂಪಗಾವಿ ಅವರ ಒಂದು ರೈತ ಮಹಿಳೆ ಆದಂಥ ವಯಸ್ಕರಾದಂಥ ಅಜ್ಜಿಯವರು ಒಂದು ಏನೋ ಅವ್ರನ್ನ ಅವ್ರ ಕಡೆಯಿಂದ ಏನೋ ಪರಿಹಾರ ಕೇಳಲಿಕ್ಕೆ ಬಂದಿದ್ದರು. ಆ ಪರಿಹಾರ ಕೇಳಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ತನ್ನ ಮನ ಬಂದಂತೆ ಆ ವಯಸ್ಸಾದಂಥ ಮುದುಕಿಯನ್ನು ಅವಾಚ್ಯ ಶಬ್ದಗಳಿಂದ ಮಾತಾಡಿ, ನಡಿಯಮ್ಮ ನೀನು ಇಲ್ಲಿಂದ ಹೊರಗಡೆ ಅಂತ ಅವನು ಏನೇನೋ ಮಾತಾಡ್ಕಿಸಿಂದ ಆ ಅಜ್ಜಿಯನ್ನು ಅವಮಾನಿಸಿ, ಈ ರೀತಿ ಜನಸಾಮಾನ್ಯರಿಗೆ ಅಸಭ್ಯವಾಗಿ ವರ್ತನೆ ಮಾಡೋದರಿಂದ ಇಂಥ ಭ್ರಷ್ಟ ಅಧಿಕಾರಿ ನಮ್ಮ ವಿಭಾಗೀಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸೋಕ್ಕೆ ಲೈಕಿಲ್ಲ ಅಂತ ನಾ ಅವಂಗ ನೀವು ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಅಂದ್ರೆ ಅವ್ರು ಕಚೇರಿಗೆ ನ್ಯಾಯ ಕೇಳಕ್ಕೆ ಬಂದದ ಅಜ್ಜಿ ಅಂತ ಅಜ್ಜಿಗೆ ಇಲ್ಲೇನು ಪರಾಳಗಿರಿ ಮಾಡಕ್ಕೆ ಬಂದಿತ್ತು ಅಂತಾರೆ, ಅದಕ್ಕೆ ತಾವೇನು ಅಂತಾರೆ?
ಅದು ಏನು ಹೇಳತ್ತೀನಿ ರೀ ನಾನು, ಒಬ್ಬ ಅಧಿಕಾರಿಯಾಗಿ ಏನು ಕಾರ್ಯನಿರ್ವಹಿಸ್ಬೇಕಾಗಿತ್ತು ಆ ರೀತಿ ಅವನ ಆ ಜವಾಬ್ದಾರಿಯನ್ನು ಹೊತ್ತು ಅವನು ನಿರ್ವಹಿಸೋಕೆ ಆಗಿಲ್ಲ. ಆ ಕಾರಣಾಂತರದಿಂದ ಜನರಿಗೆ ಸ್ಪಂದನೆ ಕೊಡುವಂಥ ಅಧಿಕಾರಿ ಅವನು ಅಲ್ಲ. ಅವನ ಈ ಕೂಡಲೇ ಅವನ ಈ ಸರ್ಕಾರದಿಂದ ವಜಾಗೊಳಿಸ್ಬೇಕಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಉತ್ತಮ್ ವೀರಪ್ಪ ಕಾಂಬ್ಳೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಿಪಬ್ಲಿಕನ್ ಸೇನಾ.